ಹತ್ತನೇ ವಾರ್ಡ್ನಲ್ಲಿ ಎಲೆಕ್ಷನ್ಗೆ ಸ್ಪರ್ಧೆ ಮಾಡಿದ್ದು ಎಲ್ಲರೂ ಹಿರಿಯರು, ನಮ್ಮ ಅಣ್ತಮ್ರವ್ರು. ಕಂಪ್ಯೂಟರ್ ಜೊತೆಗೆ ನಾನು ಇಲ್ಲಿ ಅವ್ರ ಜೊತೆಗೆ ಇದ್ದ ರಾಜಕೀಯ ಮಾಡೀವಿ. ಅವ್ರು ನಮ್ಮ ಹಿರಿಯರು, ಅವ್ರು ನಮ್ಮ ಮಾರ್ಗದರ್ಶಕರು. ಅವ್ರ ಬಗ್ಗೆ ನನ್ನ ಮನಸ್ಸಿನಾಗಂತೂ ಏನೂ ಇಲ್ಲ. ನಾವ್ ಅಣ್ತಮ್ರ ಹೆಂಗ್ ಹೋದ್ರು ನಾವು ಅವ್ರ ರಿಲೇಷನ್ ಇದೀವಿ. ನಮ್ಗೆ ರಾಜಕೀಯದಲ್ಲಿ ನಮ್ಗೆ ಅವರು ಗುರು ಅನ್ನೋದು ಏನ್ ತಪ್ಪಲ್ಲ. ಮುಂದಿನ ಏನಿದ್ರು ಅಭಿವೃದ್ಧಿ ಕೆಲಸ ಅವ್ರಿಗೆ ಕರ್ಕಂದ, ಅವ್ರ ವಿಶ್ವಾಸಕ್ಕೆ ತಗೊಂಡ, ಅವ್ರಿಗೆ ಮಾರ್ಗದರ್ಶನ ತಗೊಂಡ್ ನಾನು ಮುಂದ್ ಮಾಡ್ತೀನಿ ಅಂತೇಳಿ ಈ ಮಾಧ್ಯಮದ ಮುತ್ತ ಮುಖಾಂತರ ನಾ ಹೇಳಕ್ ಬಯಸ್ತೀನಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ವಾರ್ಡ್ ನಂಬರ್ ಹತ್ತರಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಸರ್ಫರಾಜ್ ನವಾಜ್ ಮಾಸೂರ ಅವರು ಮತದಾರರ ಅಪಾರ ಆಶೀರ್ವಾದದಿಂದ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಗೆಲುವಿನ ನಂತರ ಸಂತೋಷ ವ್ಯಕ್ತಪಡಿಸಿದ ಅವರು ಹೇಳಿದರು, ನನ್ನ ಜಯವು ಸಂಪೂರ್ಣ ಮತದಾರರ ಆಶೀರ್ವಾದದ ಫಲ. ಹಗಲು ರಾತ್ರಿ ಶ್ರಮಿಸಿ ನನ್ನ ಬೆಂಬಲಕ್ಕೆ ನಿಂತ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಬೆಂಬಲಿಗರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ತಾತ ಮತ್ತು ತ- ತಂದೆ ಅವರು ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಸಮಾಜ ಸೇವೆ ಸಲ್ಲಿಸಿ ಜನರ ಹೃದಯದಲ್ಲಿ ವಿಶೇಷ ಸ್ಥಾನ ಪಡೆದಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾನು ಕೂಡ ಎಲ್ಲ ಸಮಾಜಗಳ ಜೊತೆ ಒಳ್ಳೆಯ ಸಂಪರ್ಕ ಬೆಳೆಸಿಕೊಂಡಿದ್ದೇನೆ ಹಾಗೂ ನಾನು ಮಾಜಿ ಶಾಸಕರು ಬಿಎಚ್ ಬನ್ನಿಕೋಡ ಹಾಗೂ ಹಾಲಿ ಶಾಸಕರು ಯುಬಿ ಬಣಗಾರ ಅವರ ಮಾರ್ಗದರ್ಶನದಲ್ಲಿ ಪಕ್ಷಕ್ಕಾಗಿ ನಿಷ್ಠೆಯಿಂದ ಕೆಲಸ ಮಾಡುತ್ತಿದ್ದೇನೆ. ಜೊತೆಗೆ ಜನತಾ ಬಜಾರ್ ಸಮಿತಿಯ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದೇನೆ. ಪ್ರಸ್ತುತ ನಾನು ಗ್ಯಾರಂಟಿ ಯೋಜನಾ ಸಮಿತಿಯ ಸದಸ್ಯನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಮುಂದೆಯೂ ಇದೇ ರೀತಿ ಎಲ್ಲರ ಸಹಕಾರದೊಂದಿಗೆ ನನ್ನ ವಾರ್ಡ್ನ ಸಮಗ್ರ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ ಎಂದು ಹೇಳಿದರು. ರಟ್ಟಿಹಳ್ಳಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಕೆಲಸ ಆರ್ಸ್ ತಗೊಂಡ್ ಬಂದಿದ್ದಾರೆ, ಅವ್ರಿಗೆಲ್ಲ ಹೇಳ್ತಾರೆ, ಏನ್ ಹೇಳ್ತಾರೆ?
ನೋಡ್ರಿ, ಎಲ್ಲ ಎಲ್ಲಾ ಸಮಾಜದವರು, ಎಲ್ಲಾ ಸಮಾಜದವರು, ಎಲ್ಲಾ ಕಾರ್ಯಕರ್ತರು, ಎಲ್ಲಾ ಮುಖಂಡರು ಎಲ್ಲರೂ ಸೇರಿ ಹಗಲು ರಾತ್ರಿ ದುಡಿದು ನನ್ಗೆ ಇಲ್ಲಿ ಹತ್ತನೇ ವಾರ್ಡಿಂದ ಕಾಂಗ್ರೆಸ್ ಅಭ್ಯರ್ಥಿಗೆ ಅವಕಾಶ ಮಾಡಿ ನನಗೆ ಆರಿಸಿ ತಂದಿದ್ದಾರೆ.
ಹಾ.
ಅವ್ರಿಗೆಲ್ಲರಿಗೂ ನಾವು ಮತ್ತೊಮ್ಮೆ ಧನ್ಯವಾದ ಹೇಳಕ್ ಬಯಸ್ತೀನಿ.
ಟೋಟಲ್ ಎಷ್ಟು ಮತದಾನದಿಂದ ಗೆದ್ದು ಬಂದಿರಿ, ಆರ್ಸ್ ಬಂದಿರಿ?
ನನ್ನ ಲೀಡಿಂಗ್ ತೊಂಬತ್ತೊಂದು ಮತದಿಂದ ಆರಿಸಿ ಬಂದಿದೆ.
ಏನು ಬಯಸ್ತೀರಿ? ಬರೀ ಅಲ್ಪಸಂಖ್ಯಾತರು ಅಷ್ಟೇ ನಿಮ್ಗೆ ವೋಟಿಂಗ್ ಮಾಡಿದಾರೆ ಎಲ್ಲರೂ ಮಾಡಿದ್ದಾರೆ?
ಇಲ್ಲಿ ಇಲ್ಲಿ ಎಲ್ಲಾ ಸಮುದಾಯದ ಓಟ್ ನನಗೆ ಬಿದ್ದಿದೆ.
ಹ್ಮ್.
ಎಲ್ಲರೂ ಸೇರಿ, ಎಲ್ಲಾ ಸಮುದಾಯ ಸೇರಿ ನಾನು ತೊಂಬತ್ತೊಂದು ಓಟಿಂದ ಆರಿಸಿ ಬಂದಿದ್ದೀನಿ.
ಹ್ಮ್. ಟೋಟಲ್ ಎಷ್ಟು ವೋಟ್ ಸಿಕ್ಕಿದೆ?
ಎರಡ್ ನೂರ ಎಪ್ಪತ್ತೈದು ಓಟ್ ನನಗೆ ಸಿಕ್ಕಿದೆ.
ಎಷ್ಟು ಇರುತ್ತೆ ಟೋಟಲ್ ಮತದಾನ ಆಗಿದೆ ಟೋಟಲ್?
ಟೋಟಲ್ ನಮಗೆ ಇಲ್ಲಿ ಮತದಾನ ಆಗಿರೋದು ಏಳ್ನೂರ ತೊಂಬತ್ತೆಂಟು ಮತದಾನ ಆಗಿದೆ.
ಹ್ಮ್.
ಅದರಲ್ಲಿ ಎರಡ್ನೂರ ಎಪ್ಪತ್ತೈದು ನಾನು ಮತ ತಗೊಂಡು ಪ್ರಥಮ ಸ್ಥಾನದಲ್ಲಿ ಗೆದ್ ಗೆದ್ದು ಬಂದಿದ್ದೇನೆ.
ಹ್ಮ್. ಏನ್ ಬಯಸ್
ಎಲ್ಲರೂ ನನ್ನ ಪರವಾಗಿ ಚುನಾವಣೆ ಮಾಡಿದಾರೆ. ಅವ್ರ ಮನಿ ಗಿನಿ ಎಲ್ಲ ಕೆಲಸ ಬಿಟ್ಟು ಹದಿನೈದು ದಿವಸ, ಇಪ್ಪತ್ತು ದಿವಸ ನನ್ನ ಜೊತೆಗೆ ಅಡ್ಡಿ ಅಡ್ಡಾಡಿದಾರೆ. ಮಳಿ ಅಂದಿಲ್ಲ, ಏನಿಲ್ಲ. ಎಲೆಕ್ಷನ್ ಚುನಾವಣೆ ದಿವಸ ಅಂತೂ ಬಹಳ ಮಳಿ ಅಂತದ್ರಲ್ಲಿ ನಮ್ಮ ಎಲ್ಲಾ ವಾರ್ಡಿನ ಜನ ಎಲ್ಲರೂ ಹೋಗಿ ಮತ ಚಲಾಯಿಸಿದ್ದಾರೆ. ಎಲ್ಲಾ ಮತದಾರಿಗೂ, ಮತದಾರ ಬಾಂಧವರಿಗೂ, ಎಲ್ಲಾ ಕಾರ್ಯಕರ್ತರಿಗೂ, ಎಲ್ಲಾ ಮುಖಂಡರಿಗೂ, ಎಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದ ಹೇಳಕ್ ಬಯಸ್ತೀನಿ.
ಸರ್ಫರಾಜ್ ಸರ್, ಈಗ ರಾಜಕೀಯಕ್ಕೆ ಬರಕ್ ಕಾರಣ ಏನು?
ನೋಡಿ, ಇದು ರಾಜಕೀಯ ಇವಾಗಿಂದ ಮಾಡ್ತಾ ಇಲ್ಲ. ರಾಜಕೀಯ ನಮ್ಮ ಈ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಅಜ್ಜರು ಮಾಡಿದ್ದಾರೆ, ನಮ್ಮ ಅಪ್ಪರು ನಾಲ್ಕು ಸಲ ಮಾಡಿದ್ದಾರೆ. ಅವ್ರು ಎಲ್ಲರೂ ಫಾಲೋವರ್ಸ್ ಅವನಲ್ಲಿ ಅದಾರ ನಮ್ಮ ಫಾದರ್ದು. ಅವ್ರೆಲ್ಲರೂ ಬಲವಂತ ಮಾಡಿ ನನಗೆ ಪಂಚಾಯತಿ ಎಲೆಕ್ಷನ್ಗೆ ನಿಲ್ಸಿದ್ರು. ಜನ ಪಂಚಾಯತಿ ಎಲೆಕ್ಷನ್ ನಿಲ್ಸಿದ್ರು. ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ. ಎಲ್ಲರೂ ಸೇರಿ ನನಗೆ ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲರೂ ನಮ್ಮ ವಾರ್ಡ್ನಲ್ಲಿ ಅದಾರ. ಎಲ್ಲರೂ ಒಗ್ಗಟ್ಟಾಗಿ ನನ್ಗೆ ಆರ್ಸ್ ತಂದಿದ್ದಾರೆ. ನೋಡಿ, ಇಡೀ ಊರಾಗ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವ್ರಿಗೆ ಕರ್ಕೊಂಡು ನಮ್ಮ ತ ನಮ್ಮ ತಂದೆಯವರು ಏನಾರ ಒಂದಿದ್ರು ಸಹಿತ ಅವ್ರಿಗೆ ಕರ್ಕೊಂಡು ಅವ್ರ ನಿರ್ಣ ಅವ್ರಿಗೆ ಅವ್ರ ನಿರ್ಣಯ ತಗೊಂಡು ಅವ್ರ ಏನಾರ ಮುಂದೆ ನಿರ್ಣಯ ನಡೀತಿದ್ರು, ಅವ್ರ ಅಭಿಪ್ರಾಯ ತಗೊಂತಿದ್ರು ಅವ್ರು. ಹಿಂಗಾಗಿ ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಅವ್ರ ನನ್ನ ಪರವಾಗಿ ಅವರು ಎಲ್ಲ ಮತ ಚಲಾಯಿಸಿ ಅವ್ರು ನನ್ಗೆ ಎಲೆಕ್ಷನ್ ನಿಲ್ಸಿ ಎಲ್ಲರೂ ಸೇರಿ ಶ್ರಮಪಟ್ಟು ನನ್ಗೆ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ಆರಿಸ್ ತಂದಿದ್ದಾರೆ.
ಸರ್, ಫಲಿತಾಂಶ ಮಾತ್ರ ಬಂದಿದೆ, ಯಾವ ಪಕ್ಷ ಯಾವ ಪಕ್ಷಕ್ಕೂ ಬಹುಮತ ಸಿಗ್ಲಿಲ್ಲ.
ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ ಏಳು ಸೀಟ್ ಕಾಂಗ್ರೆಸ್ ಗೆದ್ದಿದ್ದೆವು, ಆರು ಬಿಜೆಪಿ ಗೆದ್ದಿದ್ದು, ಅದರಲ್ಲಿ ಎರಡು ಪಕ್ಷೇತರ ಬಂದಾವು. ಈಗ ಪಕ್ಷೇತರ ಸೀಟ್ ಆಲ್ರೆಡಿ ನಮ್ದು ಏಳು ಐತಿ. ನಮ್ಮ ಮೆಜಾರಿಟಿಗೆ ಒಂದ್ ಸೀಟ್ ಅವಶ್ಯ ಇತ್ತು. ಚ- ಶಂಕರಗೌಡರು ಚಂದ್ರಗೌಡರು ನಮ್ಮ ಬೆಂಬಲಕ್ಕೆ ಅದಾರ. ನಾವು ಅವ್ರಿಗೆ ಕರ್ಕೊಂಡು ಬೆಂಗಳೂರಿಗೆ ಹೋಗಿದ್ವಿ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭೇಟಿಯಾಗಿ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಭೇಟಿ ಮಾಡಿ ಎಲ್ಲ ಮಾತುಕತೆ ಆಗೈತಿ. ಅವ್ರು ನಮ್ಮ ಪರವಾಗಿ ಅದಾರ. ಅವ್ರಿಗೆ ಕರ್ಕೊಂಡ್ ನಾವು ಆ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದೇ ಬರ್ತೈತಿ. ಪಟ್ಟಣ ಪಂಚಾಯತಿಯಲ್ಲಿ ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಬಾವುಟ ಹಾರಿ ಹಾರಿಸ್ತೀವಿ ಅಂತೇಳಿ ನೂರಕ್ ನೂರು ಸತ್ಯ ಅಂತ ಈ ಮಾತು ಹೇಳಕ್ ಬಯಸ್ತೀನಿ. ಇವಾಗ ಸರ್ಕಾರ ಇದೆ, ನಮ್ಮ ಲೋಕಲ್ ಹಿರೇಗೂರು ಶಾಸಕರು ಶ್ರೀಯುತ you Banakar ಅವರು ಅವರು ಎಂ ಎಲ್ ಎ ಅದಾರ. ಕಾಂಗ್ರೆಸ್ ಶಾಸಕರು, ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಈ ಎಂಟು ವರ್ಷದಿಂದ ಏನ್ ಕುಂಠಿತವಾಗಿತ್ತು ಕೆಲಸ, ಇದೆಲ್ಲ ನೂರಕ್ ನೂರು ಈಗ ಎಲ್ಲಾ ಕೆಲಸ ಮಾಡ್ತೀವಿ, ಸರ್ಕಾರ ಇದೆ ಅಂತೇಳಿ ನಿಮ್ಗೆ ಹೇಳಕ್ ಬಯಸ್ತೀನಿ.
ಆ, ನಿಮ್ಮ ಅಪೋಸಿಟ್ ಎಲೆಕ್ಷನ್ ನಿಂತಿದ್ರು, ಈಗ ನೀವು ಗೆದ್ದು ಬಂದ್ರಿ. ಈಗ ಅವ್ರಿಗೇನು ಅವ್ರಿಗೇನು ಹೇಳಕ್ ಬಯಸ್ತೀರಿ?
ನೋಡ್ರಿ, ಹತ್ತನೇ ವಾರ್ಡ್ನಲ್ಲಿ ಎಲೆಕ್ಷನ್ಗೆ ಸ್ಪರ್ಧೆ ಮಾಡಿದ್ದು ಎಲ್ಲರೂ ಹಿರಿಯರು ನಮ್ಮ ಅಣ್ತಮ್ರವ್ರು ಕಂಪ್ಲೀಟ್ ಮಾಡಿದ್ದು. ಅವರು ಆಕ್ಚುಲ್ ಹಿರಿಯರು ಅನ್ನೋದ್ಕಿಂತ ನಮ್ಗೆ ಅವ್ರ ಹತ್ರನೂ ರಾಜಕೀಯ ಕಲ್ತಿದ್ದೆ. ಅವ್ರ ಹತ್ರ ನಾವು ರಾಜಕೀಯನೂ ಕಲ್ತೀವಿ. ಈಗ ನಾವು ಅಣ್ತಮ್ರ ಇದ್ದಂಗೆ ಇದೀವಿ. ಅವರೆಲ್ಲ ನಮ್ಗಿಂತ ಹಿರಿಯರು ಅದಾರ, ರಾಜಕೀಯದಲ್ಲಿ ಅನುಭವನೂ ಐತಿ. ಈಗ ನಾವು ಆರ್ಸ್ ಬಂದೀವಿ, ಜನ ನನ್ಗೆ ಆಶೀರ್ವಾದ ಮಾಡಿದಾರ. ಈ ಐದು ವರ್ಷ ಕಾಲ ನಾನು ಅವ್ರು ತಗೊಂಡು ವಿಶ್ವಾಸಕ್ಕೆ ತಗೊಂಡು ಅವ್ರಿಗೆ ಮಾರ್ಗದರ್ಶನದಿಂದಾನ ಮುಂದಿನ ಕಾರ್ಯ ಏನಿದ್ರು ನಾನು ಮಾಡ್ತೇನೆ. ಅಭಿವೃದ್ಧಿ ಕೆಲ್ಸಕ್ಕೆ ಏನೇ ಇದ್ರು ಅವ್ರಿಗೆ ಕರ್ಕೊಂಡು ನಾನು ಮಾಡ್ತೀನಿ. ಅವ್ರ ಬಗ್ಗೆ ನನ್ನ ಮನಸ್ಸಿನಾಗಂತೂ ಏನೂ ಇಲ್ಲ. ನಾವು ಅಣ್ತಮ್ರ ಹೆಂಗ್ ಹೋದ್ರು ನಾವು ಅವ್ರ ರಿಲೇಷನ್ ಅದೀವಿ. ನಾವೇನ್ ಎಲೆಕ್ಷನ್ ನಿಂತೀವಲ್ಲ, ನಾವು ಯಾವ್ದೇ ಅಂಗಲ್ನಾಗ ನೋಡಿದ್ರೆ ಅವ್ರು ಒಬ್ರಿಗೊಬ್ರು ನಮ್ಗೆ ರಿಲೇಷನ್ ಆಗ್ತಾರೆ. ಅವ್ರು ನಮ್ಗೆ ರಾಜಕೀಯದಲ್ಲಿ ನಮ್ಗೆ ಅವರು ಗುರು ಅನ್ನೋದು ಏನ್ ತಪ್ಪಲ್ಲ. ಅವ್ರ ಜೊತೆಗೆ ನಾವು ಇದ್ದರು. ಅವ್ರ ಮಾರ್ಗದರ್ಶನದಲ್ಲಿ ಮುಂದಿನ ಏನಿದ್ರು ಅಭಿವೃದ್ಧಿ ಕೆಲಸ ಅವ್ರಿಗೆ ಕರ್ಕಂದ, ಅವ್ರ ವಿಶ್ವಾಸಕ್ಕೆ ತಗೊಂಡ್, ಅವ್ರಿಗೆ ಮಾರ್ಗದರ್ಶನ ತಗೊಂಡ್ ನಾನು ಮುಂದ್ ಮಾಡ್ತೀನಿ ಅಂತೇಳಿ ಈ ಮಾಧ್ಯಮದ ಮುತ್ತ ಮುಖಾಂತರ ನಾ ಹೇಳಕ್ ಬಯಸ್ತೀನಿ.